5,000 ಇದಕ್ಕೆ ಆಯ್ತಾ? ಲೀ ಕೂಪರ್, ಲೀ ಕೂಪರ್ ಅಂತ ಬ್ರ್ಯಾಂಡ್ ಹಾಕವ್ರೆ, ಇವ್ರಿಗೆ 5,000 ಅಂತವ್ರೆ.
ಅಷ್ಟೊಂದಿಲ್ಲ.
ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಇವತ್ತು ಹೋಗೋಕೆ ಹೊರಟಿರೋ ಜಾಗ ಸಂಡೇ ಬಜಾರ್ಗೆ. ಆ್ಯಂಡ್ ಸಂಡೇ ಬಜಾರ್ಗೆ ಇನ್ನೊಂದು ಹೆಸರಿದೆ, ಅದು ಏನಂದರೆ ಚೋರ್ ಬಜಾರ್ ಅಂತೇಳ್ಬಿಟ್ಟು. ನನಗೆ ಕೆಲವೊಬ್ರು ಅಂತಿದ್ರು ಅಲ್ಲೆಲ್ಲ ಕದ್ದಿರೋ ಐಟಮ್ಗಳು ಸಿಗುತ್ತೆ ಹಾಗೆ ಹಿಂಗೆ ಅಂತೇಳ್ಬಿಟ್ಟು. ಸೊ ನಾವು ಯಾವುದನ್ನು ಹೋಗಿ ನೋಡ್ದೇನೆ ಏನು ಇದು ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಲ್ಲ. ಸೊ ಇವತ್ತು ಹೋಗ್ತಿದ್ದೀನಿ. ಮೊದಲು ಯಾವತ್ತೂ ನಾನು ಹೋಗಿರಲಿಲ್ಲ, ವೀಡಿಯೋಸ್ಗಳನ್ನ ನೋಡಿದ್ದೆ. ಕಡಿಮೆ ರೇಂಜಲ್ಲಿ ಸಿಗುತ್ತೆ ಬಟ್ಟೆಗಳು, ಮೊಬೈಲ್ಗಳಾಗಿರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಂತ ಬಿಟ್ಟು ಕೇಳಿದ್ದೆ, ನೋಡಿದ್ದೆ. ಬಟ್ ನಾನು ಸ್ವಂತ ಯಾವತ್ತೂ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಸೊ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ, ನಾನು ಹೋಗ್ತಿದ್ದೀನಿ. ನನ್ನ ಸ್ಟೈಲಲ್ಲಿ ಸಂಡೇ ಬಜಾರ್ನ ತೋರಿಸ್ತೀನಿ, ಹೇಗಿದೆ ಅಂತ ಬಿಟ್ಟು ನೋಡ್ಬಿಟ್ಟು ಹೇಳಿ, ಓಕೆನಾ? ಬನ್ನಿ ಹಾಗಾದರೆ. ನಾವು ಇವಾಗ ಇರೋದು ದಾಸರಳ್ಳಿ ಹತ್ರ. ಇನ್ನು ಇಲ್ಲಿಂದ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಸಂಡೇ ಬಜಾರ್ಗೆ ಹೋಗ್ತಿದ್ವಿ. ನಮ್ಮ ಜೊತೆ ಇದ್ದಾರೆ ನಮ್ಮ ಶಿವ ಅವರು. ಜಸ್ಟ್ ಮೆಟ್ರೋ ಸ್ಟೇಷನಿಂದ ಔಟ್ಸೈಡ್ ಬಂದ್ವಿ. ಆ್ಯಂಡ್ ನಮಗೆ ಸಂಡೇ ಬಜಾರ್ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ, ಸೊ ಹುಡ್ಕಾಡ್ತಿದ್ದೀವಿ. ಈಗ ಜಸ್ಟ್ ಎಂಟ್ರೆನ್ಸಲ್ಲಿದ್ದೀವಿ ಸಂಡೇ ಬಜಾರಲ್ಲಿ. ಇನ್ನು ಮುಂದೆ ಮುಂದೆ ಹೋಗಬೇಕು. ಸಂಡೇ ಬಜಾರ್ ಇಷ್ಟು ದೊಡ್ಡಗಿರುತ್ತೆ ಅಂತ ನನಗೆ ಅನ್ಕೊಂಡಿರ್ಲಿಲ್ಲ ಗುರು. 20 ರೂಪಾಯಿ ಅಂತ ನೋಡಪ್ಪ, ಫುಲ್ ಬರೀ 20 ರೂಪಾಯಿಗೆ ಮಾರ್ತವ್ರೆ ಮಚ್ಚ ಅದನ್ನ. ಬರೀ 20 ರೂಪಾಯಿಗಾ? ಅಲ್ಲ, 20 ರೂಪಾಯಿ ಕೊಡ್ತಿದಾರಲ್ಲ ಅದನ್ನ ಕೇಳಿದೆ. 20 ರೂಪಾಯಿಗೆಲ್ಲ ಸೇಲ್ ಮಾಡ್ತಿದ್ದಾರೆ ಇಲ್ಲಿ ಬರೀ 20 ರೂಪಾಯಿಗೆ.
ಶರ್ಟ್ಸು 20 ರೂಪಾಯಿಗೆ ಯಾವ ಶರ್ಟ್ ಬರ್ತದೆ ಹೇಳು ಮತ್ತೆ ನೀನೆ?
20 ರೂಪಾಯಿಗೆ ಯಾವ ಶರ್ಟ್ ಅಲ್ಲ, ಶರ್ಟ್ ಪೀಸ್ ಒಂದು ಖರ್ಚಿಪು ಬರಲ್ಲ 20 ರೂಪಾಯಿಗೆ. ಇಲ್ಲಿ ಶರ್ಟ್ನ ಕೊಡ್ತಾರೆ 20 ರೂಪಾಯಿಗೆ. ಏ, ಇದೆಲ್ಲ ರೇಟ್ ಏನು ಮಚ್ಚ?
ಇವೆಲ್ಲ ಕಮ್ಮಿ.
ಅಣ್ಣ ಎಷ್ಟಣ್ಣ ಇದಕ್ಕೆಲ್ಲ?
50 ರೂಪಾಯಿ, 51.
50 ರೂಪಾಯಾ? 50 ರೂಪಾಯಿಗೆ ಇಷ್ಟೆಲ್ಲ ಬರುತ್ತಾ? ಒಂದು ಶರ್ಟೇ ಬರುತ್ತಾ 50 ರೂಪಾಯಿಗೆ? ಫುಲ್ ಸೈಕ್ ಆಗಿದೆ 50 ರೂಪಾಯಿಗೆ. ಬರೀ 50 ರೂಪಾಯಿಗೆ ಒಂದು ಶರ್ಟೇ ಬರ್ತಿದೆ. ಇನ್ನೂ ಏನೇನು ನೋಡಬೇಕು ಕಣ್ಣಲ್ಲಿ. ಈ ಮಾರ್ಕೆಟಲ್ಲಿ ಏನಿಲ್ಲ ಅಂತ ಇಲ್ಲ, ಆಲ್ ಇನ್ ಒನ್. ಸಂಡೇ ಬಜಾರಲ್ಲಿ ಎಲ್ಲನೂ ಇದೆ. ಎಷ್ಟಣ್ಣ ಸ್ಪೂನ್ಗೆ?
20 ರೂಪಾಯ್ದು ಇದೆ, 10 ರೂಪಾಯ್ದು ಇದೆ.
ಒಂದೊಂದು.
ಇದು 10 ರೂಪಾಯಿ, ಇದು 50 ರೂಪಾಯಿಗೆ 6, ಇದು 20, 50 ರೂಪಾಯಿ 3, ಇದು 50 ರೂಪಾಯಿ 4, ಇದು ಡಜನ್ 50.
ಹಾಂ,
ನೋಡಿ ಯಾವ್ದು ಐಟಮ್ ಬೇಕು.
ಡಜನ್ಗೆ 50?
ಯಾವುದು?
ಅದು 10 ರೂಪಾಯಿಗೆ ಒಂದದು.
ಇದು 50, 15 ರೂಪಾಯಿ, 10 ರೂಪಾಯಿಗೆ ಕೊಡ್ತೀವಿ.
ಈ ಮಾರ್ಕೆಟಲ್ಲಂತೂ ಏನು ಸಿಗತ್ತೆ ಸಿಗಲ್ಲ ಅಂತ ಇಲ್ಲ ಗುರು. ನೋಡಿ ಫುಲ್ಲು ಸಂಡೇ ಬಜಾರ್ ಅಂದ್ರೆ ಸಂಡೇ ಬಜಾರಲ್ಲಿದೆ. A to Z mixie, cooker, ಬಟ್ಟೆ 50 ರೂಪಾಯಿಗೆಲ್ಲ ಬಟ್ಟೆ ಸಿಗತ್ತೆ. ಸ್ಟೌಗಳು ಏನಿಲ್ಲ ಅಂತಿಲ್ಲ ಫುಲ್ಲು. ಅಣ್ಣ ಎಷ್ಟಣ್ಣ ಇದು ರೇಟು?
ಬನ್ರಿ ರೀ, ಬೆಳಗ್ಗೆಯಿಂದ ಎಷ್ಟೋ ಜನ ಬಂದ್ಬಿಟ್ಟೆ,
ಅಯ್ಯೋ ಬಾ ಮಚ್ಚ, ಬಾ ಮಚ್ಚ, ಬೇಡ ಮಚ್ಚ, ಬೇಡ ಬೇಡ ಬಿಡು ಬಿಡು ಬಾ.
ಕೆಲಸ ಏನಿಲ್ಲ.
ಅಂಕಲ್ನ ಟ್ರೋಲ್ ಮಾಡ್ಬಿಡ್ಬೇಕು ಹಾಕೊಂಡು. ಏ ಬಂದ್ರಿ ಸುಮ್ಮನೆ ಬಂದ್ರಿ ಅಂತ ಹಾಕೊಂಡು.
ಕುಕ್ಕಿಂಗ್ ಐಟಮ್ಗಳು ನೋಡಿ ಒಂದು ಲೋಡ್ ಇದೆ. ಆಹಾ ನೋಡಿ ಗುರು ಎಷ್ಟವೇ,
ಅದ್ರಲ್ಲಿ ವರ್ಕಿಂಗ್ ಇದೆ, ವರ್ಕಿಂಗ್ ಇಲ್ಲೇ ಇಲ್ಲ.
ಎಲ್ಲ ಜೇಬ್ಕ ಬಂದಿರೋದು ಅದು. ಏನು ಓಪನ್ ಓಪನ್ ಆಗಿ ಟಿವಿನಲ್ಲೂ ತಂದ್ಕೊಂಡು ಮಾರದವ್ರೆ ಅಂತ. ಅಣ್ಣ ಎಷ್ಟಣ್ಣ ಇದಕ್ಕೆ?
80
80ಯಾ?
ಜಾಸ್ತಿ ಆಯಿತು.
ಜಾಸ್ತಿ ಆಯ್ತಣ್ಣ, 80 ರೂಪಾಯಿ ಜಾಸ್ತಿ ಆಯ್ತಣ್ಣ.
ಜಾನ್ಸನ್ ಕಂಪನಿ ಯೂಸ್ ಆಗಿಲ್ಲ ಅದು.
ಏನಣ್ಣ
ಮಳೆನಲ್ಲಿ
ಸಾಲ್ಟ್ ಕೊಡೋಣ, ಸಾಲ್ಟ್ ಕೊಡೋಣ. ನನಗೆ ಸಾಲ್ಟ್ ಕೊಡು, ಅವನಿಗೆ ಸ್ವೀಟ್ ಕೊಡು.
ನಾನು ಸ್ವೀಟ್ ಕೋಲ್ಡ್
ಲೆಮನ್ ಸೋಡಾ ಕುಡಿಯೋಕೆ ಬಂದ್ವಿ. ಆವಾಗ ಅಷ್ಟೇ ಕಲ್ಲಂಗಡಿ ಹಣ್ಣು ತಿಂದು ಮತ್ತೆ ಲೆಮನ್ ಸೋಡಾ. ಲೇ ಚೆನ್ನಾಗಿದೆ. ಎಷ್ಟಣ್ಣ? 50. ಹೆಂಗ್ ಗೊತ್ತಾ, ರೇಟ್ ಕೇಳಿ ಕುಡಿದ್ರೆ ಒಂಥರ ತಗೊಳ್ತಾರೆ, ಕುಡ್ದಾದ್ಮೇಲೆ ಒಂಥರ ರೇಟ್ ಹೇಳ್ತಾರೆ ಇವರು.
ಇದು ಕುಡಿದ್ಬಿಟ್ಟು ಆಮೇಲೆ. ಹೌದು, ಇಲ್ಲ ಹಂಗೇನೆ ಸ್ವಲ್ಪ ನೆಕ್ಸ್ಟ್ ಹಂಗೆ ಮಾಡೋಣ.
ನಾವು ಫಸ್ಟೇ ಕೇಳಬೇಕಿತ್ತು ಸುಮ್ಮನೆ. ಎಲ್ಲೇನು ಫುಲ್ ಫೇಮಸ್ಸಾ? ಫುಲ್ ಹಾಕ್ದವ್ರೆ. ಲೇ ಲೇ 10 ರೂಪಾಯಿ ಕೊಡ್ತಾವ ಅವ್ನು, ಅಲ್ಲಿ ನೋಡ್ರೆ 50 ರೂಪಾಯಿ ಕಿತ್ಕೊಂಡ ಅಂತ.
ಡೆಡ್ ಬಾಡಿ ಮಚ್ಚ, ಡೆಡ್ ಬಾಡಿ ಹಾಕಿರೋದೆಲ್ಲ ಇದು ಐಸ್ ಕೇಲ್ ತರ್ತಾರೆ ಬಾ ಅಲ್ಲಿ, ನಿಂಗೆ ಗೊತ್ತಿಲ್ಲ.
ಹೌದಾ?
ಹ್ಞೂ,
ಬಾಡಿ ಹಾಕಿ ರೈಸ್ಗಳು ತಂದು ಹಾಕ್ತಾರೆ ಇಲ್ಲಿ.
ಫ್ರೀಸ್ ಮಾಡಿ ಗೊತ್ತಾ ಕೆಳಗಡೆ ಐಸು ಆ ಗಡ್ಡೆ ಅಂತ ತರ್ತಾರೆ.
ಹಾಂ, ಏನು ಗುರು ಹಿಂಗೆಲ್ಲ ನಡೆಯತ್ತಾ ಮಾರ್ಕೆಟಲ್ಲಿ? ನೋಡ್ ಗುರು,
ಕ್ಯಾಮ್ರಾ ನೋಡು, ಹಳೆ ಕಾಲದ ಕ್ಯಾಮ್ರಾವೇ ಇದೇ ಕ್ಯಾಮ್ರಾ.
ಈ ಮಷಿನ್ ವರ್ಕಿಂಗಲ್ಲಿ ಐತ ಮಚ್ಚ?
ಯಾವುದು
ಅಣ್ಣ, ಈ ಮಷಿನ್ ವರ್ಕಿಂಗಲ್ಲಿ ಐತಾ ಈ ಕಡೆದು?
ಚೆಕ್ ಮಾಡಿ
ಎಷ್ಟಾಯ್ತಣ್ಣ ಅದಕ್ಕೆ? 1000ವಾ? 1000 ಜಾಸ್ತಿ ಆಯ್ತು ಮಚ್ಚ ಅದಕ್ಕೆ. ಗುರು ಗುರು ಗುರು, ಏನಿಲ್ಲ ಏನಿಲ್ಲ.
ಇದು ಹಾಕೊಂಡು ಒಂದು ವಿಡಿಯೋ ಮಾಡು ಜಿಮ್ಮಲ್ಲಿ.
ಇದನ್ನ ಹಾಕೋಣ ಒಂದು. ಕ್ಯಾಮ್ರಾಗಳು, ರಿಮೋಟ್ಗಳು ಏನೇನಿಲ್ಲ ಅಂತಿಲ್ಲ ಇಲ್ಲಿ, ಏನಿಲ್ಲ ಅಂತಲ್ಲ ಗುರು. ಏ ಸ್ಟೆತ್ ಐತೆ ನೋಡು, ಸ್ಟೆಥೋಸ್ಕೋಪ್ ಐತೆ ನೋಡಲ್ಲಿ.
ನನಗೆ ಅಂತಕ್ಕೆ
ನೋಡಿ, 50 ರೂಪಾಯಿ ಬಟ್ಟೆ, 100 ರೂಪಾಯಿ ಬಟ್ಟೆ, ಐರನ್ ಬಾಕ್ಸ್ಗಳು, ನೂಲುಂಡೆಗಳು, ಏನೇನು ಗುರು, ಹುಳಿ ಸುತ್ತಿಗೆ, ಚಾಣ, ಏನೇನೋ ಏನೇನೋ ಸಾವಿರ ಟೈಪಿಲಿದೆ ನೋಡಿ.
ಶೂಸ್ ಇಲ್ಲೋಗ್ಬೇಕು ಬ್ರ್ಯಾಂಡ್ ನಿಮ್ಗೆ ಬೇಕು ಅಂದ್ರೆ ಬಾ ತೋರಿಸ್ತೀನಿ ಬಾ. ಒಳ್ಳೆ
ಇಲ್ಲೆಲ್ಲ ಬ್ರ್ಯಾಂಡೆಡ್ಗಳಿದಾವೆ ಕೆಲವೊಂದು ಇದ್ರಲ್ಲಂತೂ. ಎಷ್ಟು ಕೇಳಿ ನೋಡಿ ಸುಮ್ಮನೆ ಒಂದು ಮಾತು ಕೇಳು.
ಒರಿಜಿನಲ್ ಮಚ್ಚ ಇವೆಲ್ಲ ನೋಡಿ, ಇದು ಯೂಸ್ ಆಗಿರ್ತವೆ ತೋರಿಸ್ತೀನಿ ನೋಡಿ ಕರೆಕ್ಟಾಗಿ
ಯೂಸ್ ಆಗಿರುತ್ತಾ? ಅದಕ್ಕೆ ಈ ಥರ ಟ್ರಾನ್ಸ್ಪರೆಂಟ್ ಇದೆಯಾ?
ಎಷ್ಟಿವೆಲ್ಲ?
50 ರೂಪಾಯಿ ಅಂತ. 50 ರೂಪಾಯಿ ಬ್ಯಾಕ್ ಕೇಸು. ಅಣ್ಣ ಇದು ಎಷ್ಟು ಆಡ್ತಾನೆ ಶೂಗೆ? 1800. ಡಿ ಕೂಪರ್ ಅಂತ ಬ್ರ್ಯಾಂಡ್ ಹಾಕವ್ರೆ, ಇವ್ರಿಗೆ 5000 ಅಂತವ್ರೆ. ಇಲ್ಲಿ 700 ರೂಪಾಯಿಗೆ ಕೇಳ್ತವ್ರೆ. ಎಲ್ಲ ಶೂಸು ಸಖತ್ತಾಗಿದೆ, ಬಟ್ ರೇಟ್ ಮಾತ್ರ
ಇದು 10 ರೂಪಾಯಿಗೆ ಒಂದು, 10 ರೂಪಾಯಿಗೆ ಒಂದು.
10 ರೂಪಾಯಿಗೂ ಕೊಡ್ತಾರೇನೋ ಮೋಸ್ಟ್ಲಿ ಕೊಟ್ಟರೆ. 150 ರೂಪಾಯಿ ಅಂತ ಇದಕ್ಕೆ ತಗೊಳ್ಬೇಕು. ಕೂಲರ್ ತಗೊಂತೀಯ? ಕೂಲರು
ಅದೇ
ಎಷ್ಟಣ್ಣ ಅದಕ್ಕೆ? ಒಂದು ಬೆಲ್ಟಿಗೆ? ಅದಿಂದ್ರೆ ಈ ಕಡೆ 100,
ಅಲ್ಲಿರೋವೆಲ್ಲ 300.
300, 100, 200, 300. 100 ರೂಪಾಯಿಗೆ ಎರಡು ಜಾಕಿ ಎಲ್ಲ ಬ್ರ್ಯಾಂಡೆಡ್ ಇದೆ, ಬೇಕಾದವ್ರು ತಗೊಬೋದು. ಅಣ್ಣ ಇದಕ್ಕೆ ಬ್ಯಾಕೇಸ್ ಇದೆಯಾ? ಟ್ರಾನ್ಸ್ಪರೆಂಟ್ ಇದೆ ಟೈಪು.
ಇದೆಲ್ಲ ಎಷ್ಟಣ್ಣ ಒಂದು ಪೀಸಿಗೆ? ಇದು 100 ರೂಪಾಯಾ? ಹ್ಞೂ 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 100 ರೂಪಾಯಿ ಶರ್ಟ್ಗಳು ಚೆನ್ನಾಗಿದೆ. ಶೂಸ್ಗಳು ಯಾವುದೇ ತಗೊಂಡ್ರು 350 350 350. ಮತ್ತೆ ಟವಲ್ ಬೇಕಣ್ಣ?
ಏನಂತಕ್ಕೆ ನನಗೆ
ಸೊಳ್ಳೆ ಪರ್ದೆ ತಗೊಂಡೋಗ, ಚೆನ್ನಾಗಿರುತ್ತೆ. ಪೇಂಟಿಗೆ ಎಷ್ಟು ಈ ಕಡೆ ಅದಕ್ಕೆ? 100
400 ಲಕ್ಷ ಆನ್ಲೈನಲ್ಲಿ ಸಿಗುತ್ತೆ, ಪೂಮಾದಲ್ಲಿ ಆನ್ಲೈನಲ್ಲಿ ಸಿಗುತ್ತೆ.
400. ಚ ಅಲ್ಲಿ ಅಂಗಡಿ ಹಾಕೊಂಡವನೇ ಅಷ್ಟು ಹೇಳಲ್ಲ. 400 ರೂಪಾಯಿ ಅಂತ ಅದಕ್ಕೆ ಸುಮ್ಮನೆ ವೇಸ್ಟು. ಗೋಲ್ಡ್ ಕಾಯಿನ್ಸ್ಗಳು. ಈ ಅದು ಚೆನ್ನಾಯ್ತು ನೋಡು ಮಚ್ಚ, ಅದು ದುರ್ಬೀನು.
ಹಾಂ ಮಚ್ಚ, ಅದು ನೋಡೋದು ನೋಡು, ದೂರದ ಲೆನ್ಸು.
ಇದನ್ನ ಹಿಡ್ಕ. ಇದೇನಿದು? 1818
ಹಾಂ, ಈಸ್ಟ್ ಇಂಡಿಯಾ
ಈಸ್ಟ್ ಇಂಡಿಯಾ ಕಂಪ್ನಿದು. ಅಣ್ಣ ಇದೊಂದಕ್ಕೆ ಎಷ್ಟಾಗತ್ತೆ ಅಣ್ಣ ಇದು? 200 ತಗೊಂಬೋದಿತ್ತು, ಬಟ್ ರೇಟ್ ಜಾಸ್ತಿ ಅದು. ಓ ಹೆಣ್ಮಗು ಹೆಣ್ಮಗು ಅಬ್ಬಾ, ನನ್ನ ಫ್ರೆಂಡ್ ಅಂತೂ ಕತೆ ಮುಗಿಸ್ತಾನೆ ನನಗಂತೂ. ಓಡಾಡಿಸಿ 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 ಸತ್ತೆ ನಾನು. ಮಾರ್ಕೆಟಿಂದ ಸ್ವಲ್ಪ ಹೊರಗಡೆ ಬಂದು ಹಾಗೆ ಒಂದು ಬೆಲ್ಟ್ ತಗೊಂಡ್ವಿ 100 ರುಪೀಸ್ ಕೊಟ್ಟು, ಎಮರ್ಜೆನ್ಸಿಗೋಸ್ಕರ. ಒಂದು ಸ್ವಲ್ಪ ದಿನ, ಒಂದು ನಾಳೆ ಒಂದು ಡೇಗೋಸ್ಕರ ತಗೊಂಡ್ವಿ. ಆ್ಯಂಡ್ ನಿಮಗೂ ನೋಡ್ಬೇಕನ್ಸ್ರೆ ಬನ್ನಿ ಚೋರ್ ಬಜಾರ್ಗೆ. ಚೋರ್ ಬಜಾರ್ಗೆ ಹೋಗಿ ನೋಡಿ. ಆ್ಯಂಡ್ ಎಲ್ಲ 20 50 30 20 50 30, ಆಮೇಲೆ 10 ರೂಪಾಯಿಗೂ ಸಿಗತ್ತೆ ಐಟಮ್ಗಳು. ಇದು ನೋಡ್ರಪ್ಪ ಡೈಲಿ ಮಾರ್ಕೆಟ್ ಅಂತ. ಸೊ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಅಣ್ಣಮ್ಮ ಟೆಂಪಲ್ನಿಂದ ಸ್ವಲ್ಪ ರೈಟ್ ಸೈಡಲ್ಲಿ ಮುಂದೆ ಬಂದರೆ ಸೊ ಈ ಕಡೆ ಸಿಗುತ್ತೆ ಡೈಲಿ ಮಾರ್ಕೆಟ್ ಅಂತ ಹೇಳ್ಬಿಟ್ಟು. ಸೊ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ದೀವಿ. 150 ರೂಪಾಯಿ ಶರ್ಟ್ಗಳೆಲ್ಲ ಸಿಗುತ್ತಲ್ಲ ಗುರು ಇಲ್ಲಿ, ಎಲ್ಲ ಬ್ರ್ಯಾಂಡೆಡು.
ಸಿಗ್ನೇಚರ್ ಅನ್ನೋದ್ರಲ್ಲಿ ಇದೆಯಾ ನೋಡಿ, ಸಿಗ್ನೇಚರ್ ಅನ್ನೋದ್ರಲ್ಲಿ ಏನೋ ಇದೆಯಾ ನೋಡಿ.
ಅಣ್ಣಮ್ಮ ದೇವಿ ಟೆಂಪಲಿಂದ ರೈಟ್ ಸೈಡಲ್ಲಿ ಇರೋದು ಇದು. ಸೊ ಬೇಕಾದರೆ ಓ ನಾವಿವಾಗ ಮೆಜೆಸ್ಟಿಕ್ ಅಂಡರ್ಗ್ರೌಂಡಲ್ಲಿದ್ದೀವಿ.
Majestic under
ನಾನು
most famous in Majestic underground.
Sunday ಮಾರ್ಕೆಟಿಗೆ ಏನೋ ಹೋಗ್ತೀರಾ, ಇಲ್ಲ ಬಂದ್ಬಿಡಿ, ಏನು ಬೇಕು ಎಲ್ಲನೂ ಸಿಗುತ್ತೆ. ಒರಿಜಿನಲ್ ಅಲ್ವಾ ಅದು? ಫಸ್ಟ್ ಕಾಪೀಸಾ?
First copy ಎಲ್ಲ ಫಸ್ಟ್.
ಜಿಗಿ ಜಿಗಿ ಗ್ರೌಂಡ್ ಅಂತ. ಇಲ್ಲ ಇಲ್ಲೆಲ್ಲ ಅಮೌಂಟ್ ಪೇ ಮಾಡ್ತಾರಣ್ಣ ಗೌರ್ಮೆಂಟಿಗೆ.
ಹ್ಞೂ,
ಓ ಎಷ್ಟು ಇನ್ಕಮ್ ಹೋಗ್ಬೇಡ ಇದಿಷ್ಟರಲ್ಲೇ.
ಗೌರ್ಮೆಂಟ್ಗೆ ಹೋಗಲ್ಲ ಜಾಸ್ತಿ. ಇದೇನಾಗುತ್ತೆ ಗೊತ್ತಾ?
ಏನಿಲ್ಲ ನೋಡಿ, ಎಲ್ಲನೂ ಐತೆ, ರಿಂಗ್ ಲೈಟು ಅದು ಇದು ಎಲ್ಲ. ಹೇ ಮಚ್ಚ ಅಣ್ಣ, ಗೋಪುರಕ್ಕೆ ಏನಾರು ಬರುತ್ತಾ ಸ್ಟಿಕ್ಕು? ಗೋಪುರಕ್ಕೆ ಈ ಟೈಪ್ ಕೆಳಗಡೆ ಹ್ಯಾಂಡಲ್ಲು ಬರಲ್ವಾ? ಗೋಪುರಕ್ಕೆ ಹ್ಯಾಂಡಲ್ ಕೇಳ್ತಿದ್ದೆ, ಬಟ್ ಅವನ ಹತ್ರ ಇಲ್ವಂತೆ. So next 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 Majestic underground ಅಂದರೆ ಫುಲ್ಲು ಜಾತ್ರೆ, ಏನಿಲ್ಲ ಅಂತಿಲ್ಲ. ಇವ್ರು ನೋಡಿ, ಇವ್ರಿವರೇ ರೆಡಿ ಮಾಡಿಬಿಟ್ಟು ಮಾಡ್ತವ್ರೆ. ಇದಿತ್ತು ನಾನು ಚಿಕ್ಕ ಟೈಮಲ್ಲಿ ಇರಬೇಕಾದ್ರೆ ಆಟ ಆಡ್ತಿದ್ದೆ ನಾನು <laughs> ಒಳಲ್ಲಿ ಬಿಟ್ಕೊಂಡು.
ಮೆಜೆಸ್ಟಿಕ್ ಬಂದ್ವಿ. ಮಜಾ ಪರೋಟ ತಿನ್ನೋನಲ್ಲಿ.
ನೆನ್ಪೈತ ತಿಂದಿರೋದು ನಾನು ನೀನಲ್ಲಿ.
ನಾನು ಫಸ್ಟ್ ಟೈಮ್ ಅನ್ನೋ ತಿಂದಿದ್ದೆ, ಅದಕ್ಕೆ ಕೇಳಿದೆ.
ನೋಡ, ನಾನು ನೀನು ತಿಂದಿದೀವಲ್ಲ ತಿರುಪತಿಗೆ ಬಂದಾಗ.
ಹಾಂ ಅನ್ಸುತ್ತೆ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನನ್ನ ಮೆಜೆಸ್ಟಿಕ್ಕಿಗೆ ಬಂದವಾಗ ಇದೇ ಇದರಲ್ಲೇ ನೋಡಿ ಪರೋಟ ತಿಂದಿದೆ. ಇಲ್ಲ ಲೆಫ್ಟ್ ಸೈಡಲ್ಲಿ ನಾನು ಹಾಗೆ ಇಳಿದ್ಬಿಟ್ಟು ಇಲ್ಲಿ ಬಂದು ಪರೋಟ ತಿಂದಿದೆ, ಸಖತ್ತಾಗಿತ್ತು. ಆ್ಯಂಡ್ ಇವಾಗ ನಾವಿದ್ದೀವಿ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡಲ್ಲಿ,
ಫ್ಲೇವರ್ ಮೇಲೆ.
ಫ್ಲೈಓವರ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇ BMTC flyover ಮೇಲಂತೂ ಫುಲ್ಲು ಹವಾನೇ ಇರುತ್ತಲ್ಲಿ, ಬೇರೆ ಬೇರೆ ರೀತಿಯಾಗಿರುತ್ತೆ. ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಮಚ್ಚ. ಈ ಕಡೆ ಬಸ್ ಸ್ಟ್ಯಾಂಡು. ನನಗೆ ಫಸ್ಟ್ ಟೈಮ್ ಇಲ್ಲಿ ಬಂದವಾಗ ಏನಂದರೆ ಏನು ಗೊತ್ತಿರಲಿಲ್ಲ, ಬಟ್ ಇವಾಗೆಲ್ಲ ಗೊತ್ತಾಗ್ತಿದೆ. ಮೊದಲೆಲ್ಲ ಇದಿರಲಿಲ್ಲ ತಾನೇ, ಈಗ ರೀಸೆಂಟ್ ಹಾಕಿರೋದು ಮೇಲೆ ರೂಪ್ಸು.
ಹ್ಞೂ,
ಹಾಂ, ಈ ಚಾವಣಿ ಏನಿದೆಯಲ್ಲ ಮೊದಲೆಲ್ಲ ಇರಲಿಲ್ಲ, ಬಟ್ ಇವಾಗ ಹಾಕಿದ್ದಾರೆ.
ಇವರು ಫ್ಲೇವರ್ ಮೇಲೆ ಇಲ್ಲ ಅನ್ಕೋತೀನಿ, ಇರಲ್ಲ ಪೊಲೀಸ್
ಫುಲ್ ಓಪನ್ ಇತ್ತು ನಾನು ಬಂದವಾಗ ಒಂದು 3-4 ವರ್ಷದ ಹಿಂದೆ.
ಇವ್ರು ಕಣ್ಸೋರು.
50-100 ರೂಪಾಯಿ ಇದೆಲ್ಲ ಬೋಟೆಲ್ಲ ಇಲ್ಲಿ.
ಮತ್ತೆ ಇಲ್ಲಿ ತಗೋಬಿಟ್ಟು ಆನ್ಲೈನಲ್ಲಿ ಬುಕ್ ಮಾಡ್ಬಿಟ್ಟು ರಿಟರ್ನ್ ಇದನ್ನ ಮಾಡ್ಬಿಟ್ಟು ಅದನ್ನೇ ಒರಿಜಿನಲ್ ಇಟ್ಕೋಬೋದು ಮಚ್ಚ.
ಹಾಂ,
ಹಂಗೆ ಮಾಡಂಗಿಲ್ಲ ಮಾಡು ಮಚ್ಚ ಬೇಕಾರೆ.
ಇದು ನೋಡಿ BMTC bus stand ಈ ಕಡೆ ಫ್ಲೈಓವರ್ ಮೇಲೆ ನಡ್ಕೊಂಡು ಹೋಯ್ತಾ ಇದ್ದೀವಿ. ಈ ಫ್ಲೈಓವರ್ ಮೇಲೆ ಬರ್ಬೇಕಂದ್ರೆ ಸ್ವಲ್ಪ ಪುಕ ಪುಕ ಆಗುತ್ತೆ, ಯಾಕಂದರೆ
ಹಾಕೊಂಡಿರು.
ಅಕ್ಕಂದ್ರೆ ಇಟ್ಕೊಂಡು ಹೋಗ್ಬಿಟ್ಟು ಕೈಲಿ ಬಾಯಲ್ಲಿರೋದೆಲ್ಲ ಕಿತ್ಕೊಂಡ್ಬಿಟ್ಟು ಏನು ಇಲ್ಲದೆ ಕಳಿಸ್ತಾರೆ. ತುಂಬ ಡೇಂಜರಸ್ಸು ನೈಟ್ ಟೈಮಲ್ಲಿ ಓಡಾಡೋದು. ಹುಡುಗಿರಿಗೆ ಅಷ್ಟೇ ಅಲ್ಲ, ಹುಡುಗರಿಗೂ ತುಂಬ ಡೇಂಜರಸ್ಸು ಬೆಂಗಳೂರಲ್ಲಿ ನೈಟ್ ಟೈಮ್ ಓಡ್ಬೇಕಂದ್ರೆ. ಆ್ಯಂಡ್ ಈ ಬೈಪಾಸ್ ಮೇಲೆ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗಿ, ಯಾಕಂದರೆ ಗೊತ್ತಿರೋರಿಗೆ ಗೊತ್ತು, ಬಸ್ ಗೊತ್ತಿರೋರು ಮಾತ್ರ ಗೊತ್ತು ರಹಸ್ಯಗಳು, ಬೇರೆ ಯಾರಿಗೂ ಗೊತ್ತಿರಲ್ಲ. ಇವಾಗ ನಾವು ಮೆಟ್ರೋಗೆ ಹೋಗಿ ಹತ್ಕೊಂಡು ಹೋಗ್ಬೇಕು. ಸೊ ಮೆಟ್ರೋಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಹೋಗಿ ಎಲ್ಲ ಬಂದಾಯಿತು. ಆ್ಯಂಡ್ ರೂಮಿಗೆ ಬಂದ್ವಿ. ಆ್ಯಂಡ್ chor bazar ಹಿಂಗಿತ್ತು. ಆ್ಯಂಡ್ ನೀವು ನೋಡಿರ್ತೀರ ಆಲ್ಮೋಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and love you all, bye bye. And ಒಂದು ನಿಮಿಷ, ಲಾಸ್ಟ್ ಟೈಮು ವ್ಯೂ ತೋರಿಸ್ಬಿಡ್ತೀನಿ ನೋಡಿ. ಫುಲ್ಲು ಟಾಪಲ್ಲಿದ್ದೀವಿ, ಬೆಂಗಳೂರು ವ್ಯೂ. ಈವ್ನಿಂಗ್ ಒಂದು 6-6:30 ಆಯಿತು, ಸಖತ್ತಾಗಿದೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. And take care, bye bye.